ನಮಸ್ತೆ ವೀಕ್ಷಕರೇ, ಈ ಪ್ರಾಣಿ ಬಗ್ಗೆ ಗೊತ್ತಾ? ನಾನು ಕಾಡಲ್ಲಿ, ದೊಡ್ಡ ಕಾಡಲ್ಲ, ಸಣ್ಣ ಕಾಡೇ, ಯಾವುದಾದ್ರೂ ಒಳ್ಳೆ ವೀಡಿಯೋ ಮಾಡಬೇಕಂದ್ರೆ ಹೋಗ್ತೀನಿ, ಪ್ರಶಾಂತವಾದ ಜಾಗ ಅಲ್ವಾ. ನೋಡಿ, ಇಂಥದ್ದೆಲ್ಲ ಪ್ರಾಣಿಗಳು ಬರ್ತಾ ಇರ್ತದೆ.
ಒಳ್ಳೆ ಮೊಸಳೆ ಥರ ಇದೆ ಅಲ್ವಾ? ಪಾಪ ಏನೋ ಆಹಾರವನ್ನು ತಿಂತಾ ಇದೆ. ನನ್ನ ಗಮನಿಸಿಲ್ಲ ಅನ್ಸತ್ತೆ ಪಾಪ. ನಿಜ ಹೇಳಬೇಕು ಅಂದರೆ ಹೊಟ್ಟೆ ಹಸಿವು ಹಾಗೆ ಅಲ್ವಾ? ನಮ್ಮ ಹಸಿವಿನ ಕಡೆ ಮಾತ್ರ ನಮಗೆ ಗಮನ ಇರ್ತದೆ. ಏನೋ ಮಾಡ್ತಾ ಇದೆ ಅದು, ಆಹಾರವನ್ನು ತಿಂತಾ ಇದೆ ಹುಡಿಕೊಂಡು. ನೋಡಿ, ಕಾಣಿಸ್ತಾ ಇದೆ, ಅಲ್ಲೇ ಇದೆ. ಯಾಕಂದರೆ ಇದು ನಿಜ ಹೇಳ್ಬೇಕಂದ್ರೆ ಅಪರೂಪದ ಪ್ರಾಣಿನೇ ಇದು, ಎಲ್ಲ ಕಡೆನೂ ಕಣ್ಣಿಗೆ ಬೀಳಲ್ಲ ಇದು. ಈ ಡೈನೋಸರ್ ಇದೆಯಲ್ಲ, ಇದೇ ರೂಪದಲ್ಲಿ ಇರ್ತದೆ, ತುಂಬ ದೊಡ್ಡದಾಗಿರ್ತದೆ, ನೋಡಿರ್ಬೋದು ನೀವು. ನೋಡಿ, ನೋಡ್ತಾ ಇದೆ. ಆದರೆ ನನ್ನ ನೋಡಿಲ್ಲ ಅಂತ ಅನ್ಸುತ್ತೆ, ಏನೋ ಸೌಂಡ್ ಕೇಳಿಸ್ತಾ ಇದೆ ಅದಕ್ಕೆ. ನೋಡಿ ನೋಡಿ ನೋಡ್ತಾ ಇದೆ.
ಮುಂದೆ ಹೋಗೋಣ, ಆದರೆ ಮುಂದೆ ಹೋದರೆ ಓಡೋಗ್ಬೋದಲ್ವ? ಸುಮ್ಮನೆ ಅದಕ್ಕೆ ತೊಂದರೆ ಕೊಡೋದು ಬೇಡ, ಅದ್ರ ಪಾಡಿಗೆ ಅದೇ ಇರಲಿ, ನನ್ನ ಪಾಡಿಗೆ ನಾನು ವೀಡಿಯೋ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಏನಂತೀರ ವೀಕ್ಷಕರೇ? ಯಾವುದೇ ಪ್ರಾಣಿಗಳಿಗಾಗಿರಲಿ ನಾವು ತೊಂದರೆ ಕೊಡೋಕ್ಕೆ ಹೋಗಬಾರ್ದು. ಅದರಿಂದ ನಮಗೆ ಪಾಪನೇ ಬರ್ತದೆ ಬಿಟ್ಟರೆ ಪುಣ್ಯ ಬರೋದಿಲ್ಲ. ಯಾಕಂದರೆ ಹೊಟ್ಟೆ ಹಸಿವಾದಾಗ ಅವುಗಳು ಬಿಲದಿಂದ ಹೊರಗಡೆ ಬರ್ತವೆ, ಏನೋ ಆಹಾರ ಬೇಕು ಅಂತ. ನಿಜ ಹೇಳಬೇಕಂದ್ರೆ ಇವತ್ತಿನ ದಿನ ಈ ಪ್ರಾಣಿಯನ್ನು ಕೂಡ ಮೊದಲಿನ ದಿನಗಳಲ್ಲೆಲ್ಲ ಬೇಟೆಯಾಡಿ ತಿಂತಾಯಿದ್ರು ಅನ್ನುವಂತಹ ಸೂಚನೆ ಇದೆ ನಮಗೆ. ಹೋಯ್ತು, ಈಗ ಎಲ್ಲ ಸೇರ್ಕೊಳ್ಳುತ್ತದೆ ಈಗ. ಓ, ಅಲ್ಲಿ ಅದರ ಬಿಲ ಇದೆ, ಇಲ್ಲಿ ನೋಡ್ಕೊಂಬರೋಣ. ಅಲ್ಲಿ ಅದರ ಬಿಲ ಇದೆ ವೀಕ್ಷಕರೇ. ಬಿಲ ಅಂದರೆ ಗೊತ್ತಾಯ್ತಾ? ಮನೆ. ಮೊದಲು ಋಷಿ ಮುನಿಗಳೆಲ್ಲ ಈ ಥರ ಕಲ್ಲು ಬಂಡೆಯ ಗುಹೆಗಳಲ್ಲಿ ಇರ್ತಿದ್ರಲ್ಲ, ಅದೇ ಥರ ಅದು ಕೂಡ ಗುಹೆಯನ್ನು ಮಾಡಿಕೊಂಡಿದೆ. ನೋಡಿ, ಅದು ಆಹಾರ ತಿಂದಿರುವಂತಹ ಜಾಗ ಇದು. ಹಾಗೆ ಇಲ್ಲಿ ಕೆಳಗೆ ಕಾಣಿಸ್ತಾ ಇರೋದು ಅದರ ಗುಹೆ, ಈ ಕಲ್ಲು ಬಂಡೆಯ ಒಳಗೆ. ಸರಿನಾ? ಮೊದಲೆಲ್ಲ ಋಷಿಗಳು ಕೂಡ ಈ ಥರ ಗುಹೆಗಳೆಲ್ಲ ಇರ್ತಿದ್ರಲ್ವ. ನಮಸ್ತೆ ವೀಕ್ಷಕರೇ, ಜಯ ಶ್ರೀ ದುರ್ಗಾಂಬ. ಮತ್ತೆ ಮುಂದಿನ ವಿಡಿಯೋ ಜೊತೆ ಬರ್ತೇವೆ. ಹಾಗೆ ಆದಷ್ಟು ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಒಳ್ಳೆಯದಾಗಲಿ.